ಮೇಲ್ ಯಾವನಾರ ಬಿದ್ಬಿಟ್ ಮಣ್ಣಾಕ್ಕೋತಾನ.
ವಾ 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 ವಾ, ಇವತ್ತಿನ ಪ್ರೋಮೋ ನೋಡಿದ್ರ ಸಖತ್ ಮಜಾ ಇದೆ ಗುರು. ಸಡೆ ಖ್ಯಾತಿಯ ರಜತ್ ಮತ್ತು ಉಗ್ರ ಮಂಜು ಇವರಿಬ್ಬರಿಗೂ ಸರಿಯಾಗಿ ಫೈಟಿಂಗ್ ಆಗ್ತಿದೆ. ಇನ್ನು ಯುವರಾಣಿ ಮೋಕ್ಷಿತ ಹೆಣ್ಣು ಮಕ್ಕಳ ಮೈ ಮೇಲೆ ಬೀಳ್ತೀರಾ ಅಂತ ಮಂಜು ಟೀಮ್ಗೆ ಸರಿಯಾಗಿ ಗುಮ್ಮಿದ್ದಾರೆ. ಇದರ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ, ಫುಲ್ ವಿಡಿಯೋ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇನ್ನು ಟೈಮ್ ಜಾಸ್ತಿ ವೇಸ್ಟ್ ಮಾಡೋದಿಲ್ಲ, ನೇರವಾಗಿ ಮ್ಯಾಟ್ರಿಗೆ ಬಂದ್ಬಿಡ್ತೀವಿ ನೋಡಿ. ಬಿಗ್ ಬಾಸ್ ಮನೆಯಲ್ಲಿ ಇದೀಗ ಎರಡು ಟೀಮ್ ಆಗಿ ಡಿವೈಡ್ ಆಗಿದೆ. ಒಂದು ಬಿಗ್ ಬಾಸ್ ಮನೆಯ ಮಹಾರಾಜ ಪಟ್ಟದಲ್ಲಿರುವ ಉಗ್ರ ಮಂಜು ಟೀಮ್, ಮತ್ತೊಂದು ಯುವರಾಣಿ ಪಟ್ಟದಲ್ಲಿರುವ ಮೋಕ್ಷಿತ ಟೀಮ್. ಇವರಿಬ್ಬರ ಟೀಮ್ನಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದನ್ನ ನೋಡ್ಕೊಂಬರೋಣ. ಉಗ್ರ ಮಂಜು ಟೀಮ್ನಲ್ಲಿ ಗೌತಮಿ, ತ್ರಿವಿಕ್ರಮ್, ಧನ್ರಾಜ್, ಐಶ್ವರ್ಯ, ಭವ್ಯ, ಗೋಲ್ಡ್ ಸುರೇಶ್ ಇದ್ದಾರೆ. ಈ ಕಡೆ ಮೋಕ್ಷಿತ ಟೀಮ್ನಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದನ್ನ ನೋಡೋದಾದ್ರೆ ಚೈತ್ರಾ ಕುಂದಾಪುರ್, ಶೋಭಾ, ಶಿಶಿರ್, ಹನುಮಂತು ಇದ್ದಾರೆ. ಮೋಕ್ಷಿತ ಟೀಮ್ನಲ್ಲಿ ನೋಡೋದಕ್ಕೆ ಎಲ್ಲರೂ ಸಡೆ ತರ ಇದ್ದಾರೆ ಅಂತ ಮಂಜು ಟೀಮ್ನವರು ಮನ್ಸಲ್ಲೇ ಗೊಣಗಾಡ್ತಾ ಅನ್ಕೊಂಡ್ರೆ ಅದು ತಪ್ಪಾಗುತ್ತೆ. ಯಾಕಂದ್ರೆ ಈ ಕಡೆ ಮೋಕ್ಷಿತ ಕಡೆ ಮಂಜು ಟೀಮ್ನ ಸದೆ ಬಡಿಯೋದಕ್ಕೆ ಇವನೊಬ್ಬನೇ ಸಾಕು. ಇವನೇ ಸಡೆ ಖ್ಯಾತಿಯ ರಜತ್. ಎಸ್, ಮೋಕ್ಷಿತ ಟೀಮ್ನ ದೊಡ್ಡ ಸ್ಟ್ರೆಂತೆ ರಜತ್. ಇನ್ನು ಮಿಕ್ಕವರೆಲ್ಲ ಚೈತ್ರ ಕುಂದಾಪುರ್ ಮತ್ತು ಶಿಶಿರ್ ಓಕೆ ಓಕೆ ಅನ್ಬೋದು. ಹನುಮಂತು, ಶೋಭಾ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎನ್ನುವಂತೆ ಆಡ್ತಾರೆ. ಯಾಕಂದ್ರೆ ಈ ದಾಂಡಿಗರ ಮಧ್ಯೆ ಪಾಪ ಇವರಿಬ್ರು ಏನ್ ತಾನೇ ಮಾಡ್ತಾರೆ ನೀವೇ ಹೇಳಿ.
ಹೇಳಿದ್ರೆ ಮಾತ್ರ ಸರಿಯಾಗಿ ಕರಿತೀನಿ.
ಮಂಜು ಕಡೆ ಯಾರೆಲ್ಲ ಸ್ಟ್ರಾಂಗ್ ಇದ್ದಾರೆ ಅಂತ ನೋಡಿದ್ರೆ ತ್ರಿವಿಕ್ರಮ್, ಗೋಲ್ಡ್ ಸುರೇಶ್ ಒಂದ್ ರೇಂಜ್ಗೆ ಓಕೆ ಗುರು ಅನ್ನೋ ಹಂಗೆ ಧನ್ರಾಜ್ ಕೂಡ ಇದ್ದಾರೆ. ಭವ್ಯ, ಐಶ್ವರ್ಯ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ತರ ಆಡ್ತಾರೆ. ಎರಡು ಬಣಗಳಿಗೆ ಬಿಗ್ ಬಾಸ್ ಈ ವಾರ ಒಂದು ಇಂಟ್ರೆಸ್ಟಿಂಗ್ ಟಾಸ್ಕ್ ನೀಡಿದೆ. ಅದುವೇ ಮಣ್ಣಿನ ಅಸ್ತ್ರ. ಈ ಟಾಸ್ಕ್ನಲ್ಲಿ ಮೂರು ಕೊಳವೆ ಪೈಪ್ಗಳಿರುವಂತಹ ಮೂರು ಕೊಳವೆಗಳಿರ್ತವೆ. ಅದರಲ್ಲಿ ಆಗಾಗ ಮಣ್ಣು ಬರ್ತಿರುತ್ತೆ. ಆ ಮಣ್ಣು ಬರೋ ಟೈಮ್ಗೋಸ್ಕರ ಎರಡೂ ಟೀಮ್ನವರು ಕಾಯ್ಕೊಂಡು ನಿಂತ್ಕೊಂಡಿರ್ಬೇಕು. ಬಂದಾಗ ಟಕ್ ಅಂತ ತೆಗೆದುಕೊಂಡು ಹೋಗಿ ತಮ್ಮ ಟೀಮ್ನವರ ಕೈಗೆ ಮಣ್ಣಿನ ಅಸ್ತ್ರ ಮಾಡೋದಕ್ಕೆ ಕೊಡಬೇಕು. ಅವರು ಮಣ್ಣಿನ ಅಸ್ತ್ರ ರೆಡಿ ಮಾಡ್ತಾರೆ. ಪ್ರತಿ ತಂಡದಲ್ಲೊಬ್ಬರು ಉಸ್ತುವಾರಿ ಅಂತ ನೇಮಕ ಮಾಡಿರ್ತಾರೆ. ಮಣ್ಣಿನ ಅಸ್ತ್ರ ತಯಾರಿ ಮಾಡೋದಕ್ಕೂ ಕೂಡ ಒಂದೊಂದು ಟೀಮ್ನಲ್ಲೂ ಇಬ್ಬಿಬ್ರು ಇರ್ತಾರೆ. ಕೊಳವೆನಲ್ಲಿ ಬರುವಂತಹ ಮಣ್ಣನ್ನು ತೆಗೆದುಕೊಂಡು ತಮ್ಮ ಟೀಮ್ನವರ ಕೈಗೆ ಕೊಡೋದಕ್ಕೆ ಎರಡೂ ತಂಡದಲ್ಲೂ ಬಲಿಷ್ಠವಾಗಿರೋರು ನೇಮಕ ಆಗಿರ್ತಾರೆ. ಇದಿಷ್ಟು ಟಾಸ್ಕ್ನ ಡೀಟೇಲ್ಸ್.
ಅದುವೇ ಮಣ್ಣಿನ ಅಸ್ತ್ರ.
ಅಲ್ಲೋಗು.
ಇನ್ನು ಮಣ್ಣಿನ ಅಸ್ತ್ರ ಟಾಸ್ಕ್ಗೆ ತುಂಬಾ ಪೈಪೋಟಿ ಇರುವಂಥದ್ದು ಯಾವುದು ಅಂದ್ರೆ, ಮಣ್ಣನ್ನ ತೆಗೆದುಕೊಂಡು ಎರಡು ತಂಡದವರು ತಮ್ಮ ತಮ್ಮ ಟೀಮ್ನವರ ಕೈಗೆ ಕೊಡಬೇಕು. ಅದು ಸಿಕ್ಕಾಪಟ್ಟೆ ರಿಸ್ಕಿ ಕೆಲಸ. ಮೋಕ್ಷಿತ ಕಡೆ ಶಿಶಿರ್ ಮತ್ತು ರಜತ್ ಆ ಕೆಲಸಕ್ಕೆ ಇಳಿದ್ರೆ, ಮಂಜು ಕಡೆ ತ್ರಿವಿಕ್ರಮ್ ಧನ್ರಾಜ್ ಮಾಡ್ತಿರ್ತಾರೆ. ಟಾಸ್ಕ್ನಲ್ಲಿ ಸಖತ್ ಕಿರಿಕ್ ನಡೆದು ಹೋಗಿದೆ. ಅದರಲ್ಲೂ ಉಗ್ರ ಮಂಜು ಮತ್ತು ಸಡೆ ಖ್ಯಾತಿಯ ರಜತ್ ನಡುವೆ ಎಷ್ಟು ದೊಡ್ಡ ಜಗಳ ನಡೆಯುತ್ತೆ ಅಂದ್ರೆ, ಇನ್ನೇನಿಬ್ರು ಕೈ ಕೈ ಮಿಲಾಯಿಸ್ಬಿಟ್ರು ಅನ್ನುವ ರೇಂಜ್ಗೆ ಕಿತ್ತಾಡ್ಕೊಂಡಿದ್ದಾರೆ. ನೋಡಿದ್ರಲ್ಲ ಉಗ್ರ ಮಂಜು ಮತ್ತು ರಜತ್ ನಡುವೆ ಎಷ್ಟು ದೊಡ್ಡ ವಾರ್ ನಡೆದಿದೆ ಅನ್ನೋದನ್ನ. ಇನ್ನೇನ್ ರಜತ್ ಹೊಡೆದೇ ಬಿಟ್ಟ ಗುರು ಉಗ್ರ ಮಂಜು ಬುರುಡೆಗೆ ಅನ್ನೋ ರೇಂಜ್ಗೆ ಕಿತ್ತಾಡ್ಕೊಂಡಿದ್ದಾರೆ. ಇವರಿಬ್ಬರಲ್ಲಿ ಯಾರು ಮೊದಲು ಕಿರಿಕ್ ಮಾಡಿದ್ದು, ತಪ್ಪು ಯಾರ್ದು ಅಂತ ನೋಡಿದ್ರೆ ಮಂಜು ಟೀಮ್ನವರದೇ ತಪ್ಪು ಕಾಣಿಸುತ್ತೆ. ಯಾಕಂದ್ರೆ ಪ್ರೋಮೋ ನೋಡಿದ್ರೆ ಉಗ್ರ ಮಂಜು ಟೀಮ್ನವರು ಫೋಲ್ ಮಾಡಿದ್ದಾರೆ, ಆಟದ ರೂಲ್ಸ್ ಅನ್ನ ಬ್ರೇಕ್ ಮಾಡಿದ್ದಾರೆ, ಅದಕ್ಕೆ ಮೋಕ್ಷಿತ ಟೀಮ್ನ ರಜತ್ ರಾಂಗ್ ಆಗಿದ್ದಾರೆ ಅಂತ ಹೇಳಬಹುದು. ಕೊಳವೆನಲ್ಲಿ ಬಂದಂತಹ ಮಣ್ಣನ್ನು ಶಿಶಿರ್ ತೆಗೆದುಕೊಂಡು ಚೈತ್ರಾ ಕುಂದಾಪುರ್ ಕೈಗೆ ಕೊಡ್ತಾರೆ. ಈ ವೇಳೆ ಧನ್ರಾಜ್ ಬಂದು ಅದನ್ನ ಕಿತ್ಕೊಂಡು ಹೋಗೋದಕ್ಕೆ ಟ್ರೈ ಮಾಡ್ತಾನೆ. ಈ ವೇಳೆ ಚೈತ್ರಾ ಕುಂದಾಪುರ್ ಅವರ ಮೈ ಮೇಲೆ ಬೀಳ್ತಾರೆ. ಇದನ್ನ ನೋಡಿದ ಮೋಕ್ಷಿತ ಮೈ ಮೇಲೆಲ್ಲ ಬಿದ್ದರೆ ಗ್ರಹಚಾರ ಬಿಡಿಸ್ತೀನಿ ಅಂತ ವಾರ್ನಿಂಗ್ ಕೂಡ ಮಾಡ್ತಾರೆ. ತಮ್ಮ ಟೀಮ್ನ ರಕ್ಷಣೆ ಮಾಡೋದಕ್ಕೆ ಆಗ ರಜತ್ ಎಂಟ್ರಿ ಕೊಡ್ತಾನೆ. ಅಷ್ಟೊತ್ತಿಗಾಗ್ಲೇ ರಜತ್ನ ತ್ರಿವಿಕ್ರಮ್ ಇಲ್ಲಿ ಲಾಕ್ ಮಾಡ್ಕೊಂಡು ನಿಂತಿರ್ತಾರೆ. ಈ ವೇಳೆ ರೊಚ್ಚಿಗೆದ್ದ ರಜತ್, ನಮ್ಮನ್ನ ಯಾರಾದ್ರೂ ತಳ್ಳಿದ್ರೆ ಸರಿಯಾಗಿ ತಳ್ತೀನಿ, ಬುರುಡೆ ಗಿರುಡೆ ಎಲ್ಲ ಬಿಚ್ಚೋಗ್ಬೇಕು, ಹಂಗೆ ತಳ್ತೀನಿ ಅಂತ ಆವಾಜ್ ಹಾಕ್ತಾರೆ. ಇದನ್ನು ಕೇಳಿಸ್ಕೊಂಡ ಉಗ್ರ ಮಂಜು ಸಿಟ್ಟಿಗೇಳ್ತಾನೆ.
ಬೆದರಿಕೆ ಇಡೋದಲ್ಲ, ಭಯ 55 ದಿನ ಇರೋದು, ಭಯ ಪಟ್ಕೊಂಡಿಲ್ಲ.
ಬುರುಡೆ ಹೊಡೆದು ಹಾಕ್ತೀನಿ ಅಂತ ಯಾವಾಗ ರಜತ್ ಹೇಳಿದ್ನೋ ಆಗ ಉಗ್ರ ಮಂಜು ಬಂದು, ನೀನೇನ್ ದೊಡ್ಡ ರೌಡಿನ, ಬುರುಡೆ ಹೊಡೆದಾಕ್ತೀಯಾ, ಬಾ ಒಡಿ ಅಂತ ಅವರು ಕೂಡ ಎದುರೆದುರು ನೇರ ನೇರ ಫೈಟ್ಗೆ ನಿಲ್ತಾರೆ. ಈ ಹಂತದಲ್ಲಿ ಎಲ್ಲೋ ಒಂದ್ ಕಡೆ ಪಾಪ ರಜತ್ಗೆ ಮೀಟರ್ ಆಫ್ ಆಯ್ತು ಅಂತ ಕಾಣಿಸುತ್ತೆ. ಮತ್ತೆ ಮಾತು ಮುಂದುವರಿಸುವ ಉಗ್ರ ಮಂಜು, ಕೈ ಇಟ್ಟಿದ್ರೆ ನಾನು ಯಾರಂತ ತೋರಿಸ್ತಾ ಇದೆ, ಸುಮ್ಮನೆ ಬೆದರಿಕೆ ಇಡೋದಲ್ಲ ಅಂತ ಉಗ್ರ ಮಂಜು ಹೇಳ್ತಾರೆ. ಆಗ ಮಂಜುಗೆ ಮತ್ತೆ ಕೈ ತೋರಿಸಿ ರಜತ್ ಮಾತಾಡ್ತಾನೆ. ಭಯ ಭಯ ನಿನಗೆ ಅಂತೇಳಿ ಮತ್ತೆ ಅವ್ರನ್ನ ಟೆಂಪ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಆಗ ಮಂಜು 55 ದಿನ ಇರೋದು ಬಿಗ್ ಬಾಸ್ ಮನೆಯಲ್ಲಿ, ಭಯ ಪಟ್ಕೊಂಡೆಲ್ಲ ಇಲ್ಲ ಅಂತೇಳಿ ಟಾಂಗ್ ಕೊಡ್ತಾರೆ. ನಿನ್ನ ಆಟ ನೀನು ತೋರಿಸು, ನನ್ನ ಆಟ ನಾನು ತೋರಿಸ್ತೀನಂತ ಉಗ್ರ ಮಂಜು ರಜತ್ಗೆ ವಾರ್ನಿಂಗ್ ಕೊಡ್ತಾನೆ. ಆಗ ರಜತ್ ಒಳ್ಳೆ ಸಡೆ ಥರ ಸ್ಮೈಲ್ ಕೊಟ್ಕೊಂಡು ಮುಂದೆ ಹೋಗ್ತಾನೆ. ಸ್ನೇಹಿತರೆ, ನಿಮಗೆ ಯಾರು ಒಳ್ಳೆ ಆಟಗಾರ ಈ ಒಂದು ಟಾಸ್ಕ್ನಲ್ಲಿ, ಯಾರು ಒಳ್ಳೆ ಆಟಗಾರ, ಯಾರು ಮೈಂಡ್ಗೆ ಮಾಡ್ತಾ ಇದ್ದಾರೆ, ಯಾರು ಡೌ ಮಾಡ್ತಾ ಇದ್ದಾರೆ, ನೀವು ಕಮೆಂಟ್ ಮಾಡಿ. ಇಂತಹದೇ ಮತ್ತಷ್ಟು ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ news12 kannada. ಧನ್ಯವಾದಗಳು.
ಇಳಿಬೇಕಿತ್ತು, ತೋರಿಸ್ತಿದ್ದೆ. ನಿನ್ನಾಟ ನೀನ್ ತೋರ್ಸು, ನನ್ನ ಆಟ ನಾನ್ ತೋರಿಸ್ತೀನಿ. ಇರೋದು ಆಟ ಆಡ.
ಅವಾಗಿಂದ ಒಂದ್ ಲೆಕ್ಕ, ಇವಾಗ ಒಂದ್ ಲೆಕ್ಕ.
TV12 Kannada, ಇದು ಕನ್ನಡಿಗರ ಧ್ವನಿ.